Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ಸಖತ್ತಾಗಿದ್ದೀನಿ. ಸೊ ಬನ್ನಿ ಹೋಗೋಣ. ನಾನು ಇವಾಗ ರೆಡಿ ಹೋಗ್ತಾ ಇದ್ದೆ. ಚಂದು ನನ್ನ ಬಿಟ್ಬಿಟ್ಟು ಹೋದ್ಲು. ಆವಾಗ ನಮ್ಮದು ಒಂದು ಕಳ್ಳರು ಗುಂಪು ನಮಗೆ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು, ಅದನ್ನು ಮುಂದೆ ಹೇಳ್ತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಏನು ಸ್ಟೋರಿ ಅಂತ ಹೇಳಿ ಗೊತ್ತಾಗುತ್ತೆ ನಿಮಗೆ.
ಇಲ್ಲಿಂದ ನಾನಿವಾಗ ಕೋಣನಕುಂಟೆ ತನಕ ಬಸ್ಸಲ್ಲಿ ಬಂದೆ. ಇಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. ನನಗಿಲ್ಲೊಂದು ಇನ್ಸಿಡೆಂಟ್ ಆಯಿತು, ಸೊ ಹೇಳ್ಬೇಕು. ಇಲ್ಲಿ ನನ್ನ ವಾಯ್ಸ್ ಕೇಳಿಸುತ್ತಾ ಇಲ್ವಾ ಗೊತ್ತಿಲ್ಲ. ಸೊ ನಾವೊಬ್ರು ಒಳ್ಳೇದು ಮಾಡೋಕೆ ಹೋದರೆ ಹೆಂಗೆ ಉಲ್ಟಾ ಹೊಡೆಯುತ್ತೆ ಅಂತ ಹೇಳಿದ್ರೆ ಯಾರನ್ನೂ ನಂಬಲೇಬಾರ್ದು, ಅದು ಸಿಟಿಲಿ. ಸೊ ಏನು ಅಂತ ಹೇಳ್ತೀನಿ ಮುಂದೆ. ಏನಾಯಿತು ಗೊತ್ತಾ, ಫಸ್ಟ್ ಈ ಕಡೆ ಬಂದಲ್ವಾ, ಕ್ಯಾಶ್ ಓನ್ಲಿ ಸ್ಕ್ಯಾನರ್ ಇಲ್ಲ ಅಂತ ಹಾಕ್ಬಿಟ್ಟಿದ್ದಾರೆ. ನಾನು ಕೇಳಿದೆ, ಸ್ಕ್ಯಾನ್ ಇಲ್ಲ ಕ್ಯಾಶ್ ಕೊಡಬೇಕು ಅಂದ್ರೆ ಅಲ್ಲಿ ಸೆಕ್ಯೂರಿಟಿ ಇರ್ತಾರಲ್ಲ ಅವ್ರನ್ನ ಕೇಳಿದೆ. ಇಲ್ಲಿ ಎ ಟಿ ಎಮ್ ಇದೆ, ಲಿಫ್ಟಲ್ಲಿ ಹೋಗಿ ಆ ಕಡೆಯಿಂದ ಬಂದು ಎ ಟಿ ಎಮ್ಮಲ್ಲಿ ಅಮೌಂಟ್ ತೊಗೊಳ್ಳಿ ಅಂದರು. ಸೊ ನಾನು ಮತ್ತೆ ಡೌನಿಗೆ ಹೋಗಿ ಮತ್ತೆ ಆ ಕಡೆಯಿಂದ ಬಂದು ಎ ಟಿ ಎಮ್ಮಿಗೆ ಬಂದು ಒನ್ ಹಂಡ್ರೆಡ್ ಅನ್ ಹೊಡೆದೆ, ಟೂ ಹಂಡ್ರೆಡ್ ಹೊಡೆದೆ, ಬರಲಿಲ್ಲ. ಅಯ್ಯೋ ಬರಲಿಲ್ಲಲ್ಲಪ್ಪ ಅಂತ ಹೇಳಿ ಫೈವ್ ಹಂಡ್ರೆಡ್ ಹೊಡೆದೆ, ಫೈವ್ ಹಂಡ್ರೆಡ್ ಬಂತು. ಸೊ ಫೈವ್ ಹಂಡ್ರೆಡ್ ಬಂತಲ್ವಾ ಅಂತ ಹೇಳಿ ಇಲ್ಲಿ ಕ್ಯಾಶ್ ಕೊಡು, ಈ ಕಡೆ ಈ ಕಡೆ ಒಂದು ಕೌಂಟ್ರ್ ಇರುತ್ತೆ, ಆ ಕಡೆ ಲೆಫ್ಟ್ ಒಂದು ರೈಟ್ ಒಂದು ಇರುತ್ತೆ ಕೌಂಟರ್. ಅಲ್ಲಿ ಬಂದರೆ ಸ್ಕ್ಯಾನರ್ ಹಾಕಿದ್ದಾರೆ. ನಾನು ಕೇಳಿದೆ, ಅಲ್ಲಿ ಕ್ಯಾಶ್ ಓನ್ಲಿ ಅಂತ ಹಾಕಿದ್ರು ಮೇಡಮ್ ಅನ್ನೋದಕ್ಕೆ ಇಲ್ಲಿ ನೋಡಿ ಅಂತಿದ್ದಾರೆ. ನನಗೆ ಕಣ್ಣು ಕಾಣ್ತಾ ಇದೆ ಇಲ್ಲಿ, ಬಟ್ ಅಲ್ಲಿ ಕೇಳಿದ್ದಕ್ಕೆ ನಾವು ಸ್ಕ್ಯಾನ್ ಇಲ್ಲ ಓನ್ಲಿ ಕ್ಯಾಶ್ ಅಂತ ಅಂದರು. ನಾನು ಅಲ್ಲಿಂದ ಬಂದು ಇಲ್ಲಿ ಎ ಟಿ ಎಮಲ್ಲಿ ಡ್ರಾ ಮಾಡಿದೆ ಅಂತ ಹೇಳಿದೆ. ಅವ್ರೇನೂ ರೆಸ್ಪಾನ್ಸ್ ಮಾಡಲಿಲ್ಲ. ನಾನು ಸುಮ್ಮನೆ ಎರಡೆರಡು ಸಲ ಓಡಾಡಿದೆ ಫ್ರೆಂಡ್ಸ್. ಇವಾಗ
ಫ್ರೆಂಡ್ಸ್, ನಾನು ಮೆಟ್ರೋದಲ್ಲಿ ಕೂತಿದ್ದೆ. ನಾನು ಪ್ರತಿ ಸಲ ಟೈಮಿಂಗ್ಸ್ ಹೇಳ್ತೀನಿ, ಏನಕ್ಕೆ ಗೊತ್ತಾ? ಸೊ ಕೆಲವೊಬ್ಬರು ನನಗೆ ಆಗದವ್ರು ನೋಡ್ತಿರ್ತಾರೆ, ಇವಳೆಲ್ಲೋ ಹೋಗ್ತಾಳೆ, ಏನೋ ಮಾಡ್ತಾಳೆ, ಕೆಟ್ಟ ಕೆಲಸನ ಅನ್ನೋದೆಲ್ಲ ಬಂದೇ ಬರುತ್ತೆ. ಸಿಂಗಲಾಗಿ ಬದುಕ್ತಾ ಇದ್ದೀನಿ ಹಠ ಛಲವಾಗಿ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ನಾನು ಎಲ್ಲೇ ಹೋದ್ರೂ ಟೈಮಿಂಗ್ಸ್ ಹೇಳ್ತೀನಿ. ಅಲ್ಲಿಂದ ಇಲ್ಲಿಗೆ ಎಷ್ಟೊತ್ತಿಗೆ ಬಂದೆ, ಇಲ್ಲಿಂದ ಅಲ್ಲೆಷ್ಟೊತ್ತಿಗೆ ಹೋದೆ ಅಂತೇಳಿ. ಯಾವಳೋ ಬ್ಯಾಡ ಕಮೆಂಟ್ ಹಾಕಿದ್ದಾಳೆ, ಗಂಡ ಇಲ್ಲ ಅಂದರು ಅಂತ. ಎಂಥ ಜನಗಳಿರ್ತಾರೆ ಅಂತ ಹೇಳಿದ್ರೆ, ನನ್ಗೆ ನಾನು ಗ ನನ್ನ ಸಂತನ ಮದುವೆ ಆಗೋಕ್ಕಿಂತ ಮುಂಚೆಯಿಂದನೂ ಜೀನ್ಸ್ ಹಾಕ್ತಾಯಿದ್ದೆ, ಬೆಂಗಳೂರಲ್ಲಿದ್ದೆ, ಅವ್ರಿಗೂ ಗೊತ್ತಿತ್ತು. ಹಾಗೆ ಮದುವೆ ಆದಮೇಲೂ ಜೀನ್ಸ್ ಹಾಕ್ಕೋತಾ ಇದ್ದೆ ಸಿಟೀಲಿ. ಊರಲ್ಲಿ ಮಾತ್ರ ಹಾಕೋಬೇಡ, ಬೆಂಗಳೂರಲ್ಲಿದ್ದಾಗ ಹಾಕೋ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ದರು. ಹಾಗೆ ನಾನು ಊರಲ್ಲಿದ್ದಾಗ ಈಗ ಹಾಕೊಳ್ಳಲ್ಲ, ಬೆಂಗಳೂರಿಗೆ ಬಂದಾಗ ಹಾಕೋತೀನಿ. ಸೊ ನನಗೆ ಗೊತ್ತು ಬೆಂಗಳೂರಲ್ಲಿ ಹೇಗಿರಬೇಕು, ಹಳ್ಳೀಲಿ ಹೇಗಿರಬೇಕು, ಅಥವಾ ಯಾವ ಪ್ಲೇಸ್ಗೆ ಹೋದಾಗ ಯಾವ ಥರ ಇರಬೇಕು ಅಂತ. ನನ್ನ ಗಂಡನೇ ಹಾಕೋ ಅಂತ ಹೇಳಿದರು, ಅವರು ಇಲ್ಲ ಅಂತ ಹೇಳಿ ನಾನೇನು ಬೇರೆ ಕೆಟ್ಟ ಕೆಲಸ ಮಾಡ್ತಾಯಿಲ್ಲ. ನಾನು ಜೀನ್ಸ್ ಹಾಕೊಂಡು ನಾನು ವೀಡಿಯೋ ಮಾಡೋದಕ್ಕೂ ಫೋಟೋ ಮಾಡೋದಕ್ಕೂ ಫೋಟೋ ತೊಗೊಳೋದ್ರೆ ಇವ್ರಿಗೆ ಏನು ಕಷ್ಟ, ಗಂಡ ಇಲ್ಲ ಅಂದ್ರೂ ಅಂತ ಹಾಕೊಳ್ಳೆ. ಅದಕ್ಕೆ ಅವಳಿಗೆ ಸರಿಯಾಗಿ ರಿಪ್ಲೈ ಕೊಟ್ಟಿದ್ದೀನಿ, ಗಂಡ ಇಲ್ಲ ಅಂತೇಳಿ ಬೇರೆ ಯಾರನ್ನೂ ನೋಡ್ಕೊಂಡಿಲ್ಲ, ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಥರ ಕೆಟ್ಟ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ಮೊಬೈಲ್ ಹಿಡ್ಕೊಂಡು ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿಕೊಂಡು ಬದುಕ್ತಾ ಇದ್ದೀನಿ, ಏನೋ ಒಂದು ಸ್ವಲ್ಪ ಅಮೌಂಟ್ ಬರುತ್ತೆ ಅಂತ ಹೇಳಿ ಅರ್ಥ ಮಾಡ್ಕೊ
ಮಾಡೋಕ್ಕಾಗಲಿಲ್ಲ, ಸಾರಿ. ಏನಕ್ಕಂದರೆ ಟ್ರಾವೆಲಿಂಗೇ ಆಯಿತು. ಈ ಕಡೆಯಿಂದ ಹೋದ ಲಾಸ್ಟ್ ಬ್ಲಾಗಲ್ಲೂ ಟ್ರಾವೆಲಿಂಗೇ ಜಾಸ್ತಿ ತೋರಿಸಿದ್ದೀನಿ. ಹಾಗಾಗಿ ಟ್ರಾವೆಲಿಂಗೇ ತೋರಿಸ್ಬಾರ್ದು ಅಂತ ಹೇಳಿ ನಾನು ಅಲ್ಲಿಂದ ಬರೋ ತನಕ ಜಾಸ್ತಿ ಯಾವುದೇ ರೀತಿಯಾದ ಕ್ಲಿಪ್ಪಿಂಗ್ಸು ತೊಗೊಳ್ಳಿಲ್ಲ, ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಮನೆಗೆ ಬಂದೆ, ಫ್ರೆಶ್ ಅಪ್ ಆದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಲ್ಲೇ ಏನೋ ನಮ್ಗೆ ನಿಮಗೆ ಹೇ ನಿಮಗೆ ಹೇಳಬೇಕು, ಬಟ್ ಅದು ಏನು ಟ್ರಾಫಿಕ್ ಸೌಂಡ್ಗೆ ಹೇಳೋಕ್ಕಾಗಲ್ಲ, ಆಮೇಲಿಂದ ಹೇಳ್ತೀನಿ ಅಂದಿದ್ದು ಏನು ಅಂತ ಹೇಳಿದ್ರೆ, ಸೊ ಚಂದನ ನಾವು ಬನ್ನೇರುಘಟ್ಟ ಸರ್ಕಲ್ಗೆ ನನಗೆ ಬಸ್ ಹತ್ಸೋಕ್ಕೆ ಅಂತ ಹೇಳಿ ಬಂದು, ಸೊ ಬಸ್ ಹತ್ತಿಸ್ಬಿಟ್ಟು ಹೋಗ್ತೀನಿ ಅಂತ ವೆಯ್ಟ್ ಮಾಡ್ತಾಯಿದ್ದು. ನಾನು ಅವಳು ನಿಂತಿದ್ದೆ, ಒಂದು ಮಗು ಬಂತು.
ಹೆಣ್ಮಗು ಒಂದು ಹತ್ತರಿಂದ ಹನ್ನೊಂದು ವರ್ಷದ್ದೇನೋ ನೈಟ್ ಟೀ ಶರ್ಟ್ ಹಾಕ್ಕೊಂಡು ಒಂದು ನೈಟ್ ಪ್ಯಾಂಟ್ ಹಾಕೊಂಡಿತ್ತು ಫ್ರೆಂಡ್ಸ್. ಬಂದು ನನ್ನನ್ನು ಕೇಳ್ತು, ನಾನು ಮೊಬೈಲ್ ಕೈಲಿ ಹಿಡಿದೆ, because ನಾನು ಯಾವಾಗ ವೀಡಿಯೋ ಮಾಡ್ತೀನಿ ಅಂತ ಗೊತ್ತಾಗಲ್ವಲ್ಲ. ಸೊ ಆಲ್ಮೋಸ್ಟು ಫೋನ್ ಕೈಲಿ ಇಟ್ಕೊಂಡಿರ್ತೀನಿ. ಸೊ ಚಂದನ ಪ್ಯಾಕೆಟ್ಗೆ ಹಾಕೊಂಡಿದ್ಲು ಅವಳ ಮೊಬೈಲ್. ನನ್ನ ಹತ್ರ ಬಂದು ಏನಂತು, ಆಂಟಿ ಒಂದು ಕಾಲ್ ಮಾಡಬೇಕು, ಮೊಬೈಲ್ ಕೊಡಿ ಅಂತು. ಸೊ ಆ ಮಗು ಸಪ್ಪಗಿತ್ತು. ಚಂದನ ಹಿಂಗೆ ತಲೆ ಅಲ್ಲಾಡಿಸ್ಲು, because Bengaluru, ನಾನು ನಮ್ಮೂರಲ್ಲಾದರೆ ಅವ್ರ ಕೈಗೆ ಕೊಟ್ಬಿಡ್ತೀನಿ. ನಾನು ಸಾಲಿಗ್ರಾಮ ಬಸ್ ಸ್ಟಾಪು ಆ ಥರ ನಾನು ಹೋಗಿದಾಗ ಮೊಬೈಲ್ ಕೇಳ್ತಾರಲ್ಲ, ಆಗ ಅವ್ರ ಕೈಗೆ ಕೊಟ್ಬಿಡ್ತೀನಿ. Because ನಮ್ಮದು ಹಳ್ಳಿ ಆ ಥರ ಮಾಡಲ್ಲ ಅನ್ನೋ ಒಂದು ನಂಬಿಕೆ. ಇಲ್ಲಿ ಸಿಟೀಲಿ ಹೇಗೆ ನಂಬೋದು? ಆ ವರ್ಷಕ್ಕೆ ಚಂದನ ಹಿಂಗೆ ಕತ್ತಲಾಡ್ಸಿದ್ಲು. ನಾನೇನು ಅಂದ್ಕೊಂಡೆ, ಹುಡುಗಿ ನನಗೂ ಭಯ, ಮೊಬೈಲ್ ಎತ್ಕೊಂಡು ಓಡೋಗ್ಬಿಟ್ರೆ ಯಾರನ್ನು ನಂಬೋದಪ್ಪ ಅಂತ. ನಾನೇನು ಅಂದ್ಕೊಂಡೆ, ಕೊಡೋದು ಬೇಡ, ನಾನೇ ಮಾತಾಡೋಣ ಅಂತೇಳಿ ನಂಬರ್ ಹೇಳಪ್ಪ ಅಂದೆ. ಅಪ್ಪನ ನಂಬರು ಅಂದ್ಬಿಟ್ಟು ನಂಬರ್ ಹೇಳ್ತು ಒಂದು ನಂಬರ್ನ ಲೌಡ್ ಸ್ಪೀಕರ್ ಕೊಟ್ಟೆ. ನಾನು ಆ ಹುಡುಗಿ ಕೈಲಿ ಮೊಬೈಲ್ ಕೊಡಲೇ ಇಲ್ಲ, ನನ್ನ ಕೈಯಲ್ಲೇ ಇಟ್ಕೊಂಡು ನಂಬರ್ ಡಯಲ್ ಮಾಡಿ ಲೌಡ್ ಸ್ಪೀಕರ್ ಕೊಟ್ಟೆ. ಕಾಲ್ ಪಿಕ್ ಮಾಡಿಲ್ಲ. ಆ ಮಗು ಕಾಲ್ ಪಿಕ್ ಮಾಡ್ತಾ ಇಲ್ಲಪ್ಪ, ನಿಮ್ಮಪ್ಪ ಇಲ್ಲೇನಕ್ಕೆ ಬಂದಿದ್ಯಾ ಅಂದರೆ ಹತ್ಬಿಡ್ತು ಫ್ರೆಂಡ್ಸ್. ನಾನು ನಾನು ಯಾವುದೇ ರೀತಿಯಾದ ಕಟ್ಟುಕತೆ ಹೇಳ್ತಾ ಇಲ್ಲ, ಇನ್ನೊಂದು ಹೇಳ್ತಾ ಇಲ್ಲ. ರಿಯಲ್ ಎಕ್ಸ್ಪೀರಿಯನ್ಸ್ ನನಗೂ ನಾ ಚಂದನಾಗೂ ಆಗಿರೋದು ಫಸ್ಟ್ ಟೈಮ್ ಈ ಥರ. ಸೊ ಎಲ್ಲೋ ಮೂವಿಲಿ ನೋಡ್ತಾ ಇದ್ದೋ, ಎಲ್ಲೋ ಒಂದು ಸ್ಟೋರಿಲಿ ಕೇಳ್ತಾ ಇದ್ದೋ, ಬಟ್ ರಿಯಲ್ ಎಕ್ಸ್ಪೀರಿಯನ್ಸ್ ಆಗಿರೋದು ಇದೆ ಫಸ್ಟು. ಹತ್ಬಿಡ್ತು. ನಮಗೆ ಹೆಣ್ಮಕ್ಳು, ಅದು ಚಿಕ್ಕವಳು, ಹತ್ತು ಹನ್ನೊಂದು ವರ್ಷದವಳು ಹೆಣ್ಮಗು ಹತ್ರೆ ಒಂಥರ ಬೇಜಾರಾಗೋಯ್ತು. ಏನಕ್ಕಮ್ಮ ಅಳ್ತಿದ್ಯಾ, ಏನಕ್ಕೆ, ಏನಾಯಿತು ಹೇಳು ಅಂದರೆ, ನಮ್ಮಮ್ಮ ಬಂದು ಬಿಟ್ಬಿಟ್ಟು ಹೋದರು, ನಮ್ಮದು ರೇಸ್ ಕೋರ್ಸು ರೋಡ್ ಇದೆಯಲ್ಲ ಅಲ್ಲಿ ಮನೆ ಇರೋದು, ಇಲ್ಲಿ ಬಂದು ಬಿಟ್ಬಿಟ್ಟು ಹೋದರು ಅಂತ ಅಳ್ತೈತೆ ಆ ಮಗು. ನಾನು ಚಂದನ ಕೇಳ್ದು, ಏನಕ್ಕೆ ಬಿಟ್ಬಿಟ್ಟು ಹೋಯ್ತಮ್ಮ, ಏನಕ್ಕೆ ರೋಡಲ್ಲಿ ಬಿಟ್ಬಿಟ್ಟು ಹೋಯ್ತಮ್ಮ, ಏನಕ್ಕೆ, ಏನು ಹೇಳು ಅಂತ. ಆ ಹುಡುಗಿ ಹೆಸರು ಬಂದು ನಿನ್ನ ಹೆಸರೇನು ಅಂದಕ್ಕೆ ಜೆನಿಫರ್ ಅಂತ ಅಂತು. ಸೊ ಅವ್ರ ಅಮ್ಮ ಕಾಲ್ ಪಿಕ್ ಮಾಡ್ತಿಲ್ಲ, ಎರಡು ಸಲ ಮಾಡಿದೆ. ಆ ಮಗು ಆ ಕಡೆಯಿಂದ ಸಿಗ್ನಲ್ ಇದೆಯಲ್ಲ ಮಧ್ಯೆ ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಯಿತು. ಸೊ ಎರಡನೇ ಸಲ ನಾನು ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡಿದಾಗ ಪಿಕ್ ಮಾಡಿದ್ರು. ಪಿಕ್ ಮಾಡಿದಾಗ ನಾನು ಅಂದೆ, ಅಲ್ಲ ಅಲ್ಲ ಮೇಡಮ್, ನಾನು ನಿಮ್ಮ ಮಗು ಇಲ್ಲಿ ಮಗಳು ಅಳ್ತಾ ಇದ್ದಾಳೆ ಜೆನಿಫರ್ ಅಂತ ಹೇಳಿ ನನ್ನ ಕೈಲಿ ಕಾಲ್ ಮಾಡಿಸಿದ್ಲು, ನಮ್ಮ ಅಪ್ಪಂಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಬಿಟ್ಬಿಟ್ಟು ಹೋದರು ನಮ್ಮಮ್ಮ ರೋಡಲ್ಲಿ ಅಂತ ಅಳ್ತಾ ಇದ್ದಾಳೆ ಅಂತ. ಹೌದಾ ಮೇಡಮ್, ಇಲ್ಲ ನಾವು ಅವಳನ್ನ ಹಾಸ್ಟೆಲ್ಗೆ ಹಾಕಿದ್ದೀವಿ, ಹಾಸ್ಟೆಲಿಗೆ ಸೇರಿಸಿದ್ದೀವಿ, ಏನಪ್ಪ ಹಾಸ್ಟೆಲಲ್ಲಿಂದ ಬಂದುಬಿಟ್ಟಿದ್ದಾಳೇನೋ, ಅವಳಿಗೆ ಕೊಡಿ ಅವಳಿಗೆ ಕೊಡಿ ಅಂದು. ಬಟ್ ಮಗು ಆ ಕಡೆ ಹೋಗಿದೆ. ಸೊ ನಾನು ಹೆಂಗೆ ಹುಡುಕೊಂಡು ಹೋಗೋಕ್ಕಾಗಲ್ಲ, ನಾನು ಬಸ್ ಬೇರೆ ಬಂತು. ಇಲ್ಲ ಮೇಡಮ್, ನಾನು ಆಲ್ರೆಡಿ ಬಸ್ ಹತ್ಕೊಂಡು ಹೋಗ್ಬಿಟ್ಟೆ ನಾನು ಬೇರೆ ಏರಿಯಾಗೆ, ಆ ಮಗು ಹತ್ಕೊಂಡು ಆ ಕಡೆ ಹೋಯ್ತು, ನೀವು ಕಾಲ್ ಪಿಕ್ ಮಾಡಿಲ್ಲ ಅಂತ ಅಂದೆ. ಸರಿ ಮೇಡಮ್, ನಾನು ಅಲ್ಲಿ ಹೋಗಿ ಹುಡುಕ್ತೀನಿ ಅಂತ ಕಟ್ ಮಾಡಿದ್ಲು. ಸೊ ನಾನು ಅಲ್ಲಿಂದ ಕೊಟ್ಕೆರೆಗೆ ಬಂದೆ. ಹೋಗ ಕೊಟ್ಕೆರೆಗೆ ಬಂದು ಚಂದನ ಕಾಲ್ ಮಾಡಿದೆ, ನಾನು ಬಂದೆ ಬಸ್ಗೆ, ನಿನ್ನ ಮನೆಗೆ ಹೋದ ಅಂತ. Because ಅಲ್ಲಿಂದ ಅಲ್ಲಿಗೊಂದು ಹತ್ತು ನಿಮಿಷ ಅವ್ರ ಮನೆ ನಡ್ಕೊಂಡು ಹೋಗೋದು, ಅದಕ್ಕೋಸ್ಕರ. ಅವಳು ಅವ್ರ ಹಸ್ ಹಸ್ಬೆಂಡ್ಗೆ ಶಶಿ ಅಣ್ಣಂಗೆ ಕಾಲ್ ಮಾಡಿದ್ದಾಳೆ, ಈಗ ಒಂದು ಹೆಣ್ಮಗು ಅಳ್ತಾ ಇತ್ತು ಅಂತ. ಅವ್ರು ಏನಂದಿದ್ದಾರೆ, ಅಲ್ಲೇ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಮಗುನ ಬಿಟ್ಟು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡ್ಬಿಟ್ಟು ಬಾ ನೀನು, ಹೆಣ್ಣು ಮಗು ಇಲ್ಲಿ ಯಾರಾದರೂ ಎತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು, ಚಿಕ್ಕ ಮಗು ಅಂತೀಯಾ ಅಂತ ಅವ್ರು ಅಂದಿದ್ದಾರೆ. ಅವಳು ಮನೆಗೆ ಹೋದವಳು ಮತ್ತೆ ವಾಪಸ್ ಬಂದು ಆ ಮಗು ಹತ್ರ ಹೋಗಿದ್ದಾಳೆ. ಆ ಮಗು ಅಲ್ಲಲ್ಲೇ ಓಡಾಡ್ತಾ ಇದೆ, ಸರೌಂಡಿಂಗು ಒಂದು ಸ್ವಲ್ಪ ಸರ್ಕಲ್ ಥರ ಇದೆ ಬನ್ನೇರುಘಟ್ಟ. ಸೊ ಅಲ್ಲಿ ಓಡಾಡ್ತಾ ಇದೆ. ಇವಳು ಹೋಗಿದ್ದಾಳೆ, ಬಾ ಅಲ್ಲಿ ಬಾ ಹೋಗೋಣ, ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಹೇಳ್ಬಿಟ್ಟು ನಿಮ್ಮ ಅಪ್ಪಂಗೆ ಕಾಲ್ ಮಾಡಿಸ್ತಾರೆ ಪೊಲೀಸ್ನವರು, ನೀನು ಇಲ್ಲೆಲ್ಲ ಓಡಾಡಬೇಡ ರೋಡಲ್ಲಿ ಹತ್ಕೊಂಡು ಬಾ ಅಂತ. ಅಲ್ಲೊಂದು ಆಂಟಿ ಕೂತಿದ್ರಂತೆ. ಆ ಹುಡುಗಿ ನಾನು ಬರಲ್ಲ ಆಂಟಿ, ನಮ್ಮಮ್ಮ ಬಂದರು, ನಮ್ಮಮ್ಮ ಇಲ್ಲೇ ಇದ್ದಾರೆ ಅಂತ ಒಬ್ಬರು ಲೇಡಿನ ತೋರಿಸಿದ್ದಾರೆ. ಸೊ ಆ ಲೇಡಿ ಕೇಳಿದ್ದಕ್ಕೆ ಹೌದು ಇವಳೇ ನನ್ನ ಮಗಳು ಅಂತ ಅಂದಿದ್ದಾರೆ.
ಸರಿ ಆಯಿತು, ನಿಮ್ಮಮ್ಮ ಸಿಗ್ತಾ ನೀನು ಹೋಗು ಅಂದ್ಬಿಟ್ಟು ಅವಳು ವಾಪಸ್ ರಿಟರ್ನ್ ಮನೆಗೆ ಬಂದಿದ್ದಾಳೆ. ನಾನು ಕಾಲ್ ಮಾಡಿ ಚಂದನ ಹತ್ರ ಮಾತಾಡ್ತಿದ್ದಾಗ ಚಂದನ ಈ ಸ್ಟೋರಿನ ನನಗೆ ಹೇಳ್ತಾ ಇದ್ಲು. ಹೇಳ್ತಾ ಇದ್ದಾಗ ಹೌದಾ ಹೌದಾ ಹೋಗಲಿ ಬಿಡು, ಅವ್ರ ಅಮ್ಮ ಸಿಕ್ಕೈತಲ್ಲ ಎಂಥವ್ರು ಅಂತ ಇವಳು ಚಂದನ ಕೇಳಿದಾಳೆ. ಏನಕ್ಕೆ ನೀವು ರೋಡಲ್ಲಿ ಬಿಟ್ಬಿಟ್ಟು ಹೋಗಿದ್ದೀರಾ ಅಂದರೆ ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳಿ ಆ ಮಗು ಹಠ ಮಾಡುತ್ತಂತೆ, ಅಳುತ್ತಂತೆ, ಅದಕ್ಕೋಸ್ಕರ ರೋಡಲ್ಲಿ ಬಂದು ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ. ಆಮೇಲಿಂದ ಚಂದನ್ ನಮಗೇನು, ನಾವು ಈಗ ಗೊತ್ತಿರೋರಾದರೆ ಬೈಬೋದು, ಗೊತ್ತಿಲ್ಲದೆ ಹೋದವರಾದರೆ ಏನು ಸರಿ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಮೆತ್ತಗೆ ಮಾತಾಡು ಅಂತಿದೆ ಫ್ರೆಂಡ್ಸ್, ಯಾಕಂದರೆ ಓನರು ಬೈತಾರೆ, ಅವಮ್ಮ ಸರಿ ಇಲ್ಲ ಕೈಯ ಕೈಯ ಅನ್ನತ್ತೆ, ಅದಕ್ಕೋಸ್ಕರ. ಸೊ ಇಲ್ಲಿಗೆ ಬಂದೆ. ಓನ್ ನಮ್ಗೆ ಗೊತ್ತಿಲ್ಲದೆ ಹೋದವ್ರಿಗೆ ಏನು ಬೈಯೋಕ್ಕಾಗುತ್ತೆ, ಹೌದಾ ಆಂಟಿ ಸರಿ ಅಂದ್ಬಿಟ್ಟು ಇವಳು ಬಂದಿದ್ದಾಳೆ. ನನ್ನ ಹತ್ರ ಮಾತಾಡ್ತಿದ್ಲು, ನೋಡು ಎಂಥ ಹೆತ್ತವ್ರು ಇರ್ತಾರೆ, ಆ ಮಗು ಸ್ಕೂಲ್ಗೆ ಹೋಗಲ್ಲ ಅಂತೇಳಿ ರೋಡಲ್ಲಿ ಬಿಟ್ಬಿಟ್ಟು ಹೋಗ್ತಾರಾ ಅಂತ. ಸೊ ನಾನು ಚಂದನ ಹತ್ರ ಮಾತಾಡ್ತಿದ್ದೀನಿ, ಅದೇ ನಂಬರಿಂದ ಕಾಲ್ ಬಂತು. ಚಂದನ ಆ ಅಮ್ಮನೇ ಕಾಲ್ ಮಾಡ್ತೈತೆ ತಾಳು ಇಲ್ಲಿ ಅಂದ್ಬಿಟ್ಟು ಚಂದನಗೂ ಕಾನ್ಫರೆನ್ಸ್ ಕಾಲ್ ಹಾಕ್ದೆ. ಹಲೋ ಹೇಳಿ ಅಂದರೆ, ಮೇಡಮ್ ನೀವು ಎಲ್ಲಿ ನಿಂತಿದ್ರಿ, ಅಲ್ಲಿ ಹೋಗಿ ರೋಡ್ ಹತ್ರ ನೋಡ್ತಾ ಇದ್ದೀನಿ, ಆ ಮಗು ನನ್ನ ಮಗು ಕಾಣ್ತಾನೇ ಇಲ್ಲ, ಯಾವ ರೋಡಲ್ಲಿ ನಿಂತಿದ್ಲು ಹೇಳಿ ಅಂತ ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ದಾಳೆ ಲೇಡಿ. ಆಲ್ರೆಡಿ ಒಂದು ಟ್ವೆಂಟಿ ಮಿನಿಟ್ಸ್ ಆಗಿದೆ ನಾನು ಬಸ್ ಹತ್ತು ಕೊಟ್ಟಿಗೆ ಏನೋ ಕೊಟ್ಟಿಗೆ ಕೊಟ್ಟಿಗೆರೆಗೋ ಬಂದು. ನಾನು ನಮ್ಮದು ಚಂದನನು ಕಾನ್ಫರೆನ್ಸಲ್ಲಿದ್ದಾಳೆ. ಅಲ್ಲ ನನಗೆ ಗೊತ್ತಿಲ್ಲ ಮೇಡಮ್, ನನಗೇನು ಕೇಳ್ತಿದ್ರ, ಮಗು ಅಲ್ಲಿತ್ತು ಸರ್ಕಲ್ ಹತ್ರ, ಅಲ್ಲಿ ಹೋಗಿ ಕೇಳಿ, ನಾನು ಆಲ್ರೆಡಿ ನಾನು ಬೇರೆ ಬಸ್ಸಿಗೆ ಬಂದ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿದೆ. ಹೌದಾ ನಾನು ಹುಡುಕ್ತೆ ಮೇಡಮ್, ಸಿಗ್ತಾ ಇಲ್ಲ, ಅವರ ಟೀಚರ್ಗೆ ಹೇಳಿದ್ದೀನಿ, ಅವ್ರ ಸರ್ ಹುಡುಕ್ತಾ ಇದ್ದಾರೆ, ಸರಿ ಬಿಡಿ ಅಂದ್ಬಿಟ್ಟು ಕಾಲ್ ಕಟ್ ಮಾಡಿದ್ಲು. ಸೊ ನಮಗೆ ಈ ಸ್ಟೋರಿಯಿಂದ ಏನಾಯಿತು ಅಂತ ಹೇಳಿದ್ರೆ, ಚಂದನ ಹೋದಾಗ ಅವರಮ್ಮ, ನಾನೇ ಅವರಮ್ಮ, ನನ್ನ ಮಗು ಸಿಕ್ತು ಇವಳೇನೆ ಅಂತ ಆ ಲೇಡಿನೂ ಅಂದಿದ್ದಾಳೆ, ಆ ಮಗುನು ನಮ್ಮಮ್ಮ ಇವರು ಅಂತ ಅಂದಿದ್ದಾಳೆ. ಸೊ ಅದು ಕಾಲು ಗಂಟೆ ಹೆಚ್ಚು ಕಡಿಮೆಲಿ ನಾನು ಚಂದನ ಕಾಲ್ ಮಾಡಿದಾಗ ಚಂದನ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಆ ಲೇಡಿ ಮತ್ತೆ ರಿಟರ್ನ್ ನನ್ನ ನಂಬರ್ಗೆ ಕಾಲ್ ಮಾಡಿ ನನ್ನ ಮಗು ಸಿಗ್ತಾ ಇಲ್ಲ, ನಿಮಗೆ ಯಾವ ರೋಡಲ್ಲಿ ಸಿಕ್ಕಿದ್ಲು, ಎಲ್ಲಿ ಎಲ್ಲಿದ್ಲು ಹೇಳಿ ಅಂತ ನನಗೆ ಕಾಲ್ ಮಾಡ್ತಾ ಇದ್ದಾಳೆ. ಸೊ ನಮಗೆ ಈ ಕತೆ ನೋಡಿದ್ರೆ ನಮ್ಗೇನು ಅನಿಸ್ತು ಅಂದರೆ, ಆ ಮಗು ಅಳ್ತು ಅಂತ ನನಗೂ ಚಂದನಾಗೂ ಹರ್ಟಾಯಿತು. ಓಕೆ, ನಾನು ಕಾಲ್ ಮಾಡಿದೆ, ಅವಳು ಮನೆಗೆ ಹೋಗಿ ಮತ್ತೆ ಬಂದು ಪೊಲೀಸ್ ಸ್ಟೇಷನ್ ಹತ್ರ ಕೊಟ ಕರ್ಕೊಂಡು ಹೋಗೋಣ ಅಂತ ಅವಳು ಪಾಪ ಪ್ರಯತ್ನ ಪಟ್ಲು. ನಮ್ಗೆ ಅರ್ಥ ಆಗಿದೇನು ಅಂದರೆ ಇವರು ಫ್ರಾಡ್ಗಳು ಅಂತ. Because ಹಿಂಗಿಂಗೆ ಆಟ ಆಡಿಸ್ತಾ ಇದ್ದಾರೆ. ನಾನು ಕಾಲ್ ಮಾಡ್ತಾರೆ ಎರಡು ಸಲ ಚಂದನ ಹತ್ರ, ನಾನೇ ಇವರಮ್ಮ ಸರಿ ಕರ್ಕೊಂಡು ಹೋಗ್ತೀನಿ, ಇವಳು ಹಠ ಮಾಡ್ತಿದ್ಲು ಅಂತ ರೋಡಲ್ಲಿ ನಿಲ್ಲಿಸ್ತೆ ಅಂತ ಚಂದನ ಹತ್ರ ಹೇಳ್ತಾರೆ, ನನ್ನ ಹತ್ರ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಯಪ್ಪ ಇದೆಂಥದ್ದು ಅಂದರೆ ನನಗೇನು ಅನ್ನಿಸ್ತು ಅಂದರೆ ನಾವು ಯಾರಿಗೂ ಹೆಲ್ಪ್ ಮಾಡೋಕ್ಕೆ ಹೋಗಬಾರ್ದು, ಅದರಲ್ಲೂ ಬೆಂಗಳೂರು ಅಂತ ಬೆಂಗಳೂರಲ್ಲಿ ಯಾವ ಜನಗಳನ್ನೂ ನಂಬಾರ್ದು. ಬಟ್ ನಾವು ನಂಬಿದ್ದು ದೊಡ್ಡವರಾದ್ರೆ ಏನೋ ಹೆಲ್ಪ್ ಮಾಡ್ತಿರ್ಲಿಲ್ಲ, ಅಯ್ಯೋ ಫೇಕ್ ಅಂತ ನೀವೇ. ಹೆಣ್ಣು ಮಗು ಅಲ್ವಾ, ಹತ್ತರಿಂದ ಹನ್ನೊಂದು ವರ್ಷದ ಹೆಣ್ಣು ಮಗು ಅಳ್ತು, ಲಿಟರ್ಲಿ ಅಳ್ತು. ಅಳ್ತಲ್ಲ ಅಂತ ನಾವು ಹೆಲ್ಪ್ ಮಾಡೋಕ್ಕೆ ಹೋದರೆ ಇಷ್ಟೆಲ್ಲ ಸ್ಟೋರಿ ಆಯಿತು, ನಂದು ಮೂಡ್ ಅಪ್ಸೆಟ್ ಆಗೋಯ್ತು. ಯಪ್ಪ ಇಂಥ ಜನಗಳು ಇರ್ತಾರೆ, ಏನು ಇವರೆಲ್ಲ ಫ್ರಾಡ್ಗಳ, ಬೇಕು ಬೇಕು ಅಂತ ನಮಗೇನಾದರೂ ಮೋಸ ಮಾಡೋಕ್ಕೆ ಈ ಥರ ಮಾಡ್ತಾ ಇದ್ದಾರಾ ಏನು ಅಂತ. ಆಗ ಚಂದನಾಗೆ ಹೇಳ್ದೆ, ನೀನು ಹುಷಾರಾಗಿ ಹೋಗು ಮನೆಗೆ, ಅವಳು ಆಲ್ರೆಡಿ ಮನೆಗೆ ಬಂದ್ಬಿಟ್ಟಿದ್ಲು, ನೀನು ಅಕ್ಕಪಕ್ಕ ಯಾರಾದ್ರು ನೋಡ್ಕೊಂಡ ಯಾರಾದರೂ ಫಾಲೋ ಮಾಡ್ತಿದ್ದಾರಾ? Because ನನ್ನ ಫ್ರೆಂಡ್ ಇನ್ನೊಬ್ರು ಏನಂತ ಹೇಳಿದ್ರು ಅಂದರೆ, ಆ ಥರ ಫ್ರಾಡ್ಗಳಿರ್ತಾರೆ, ಅವ್ರ ಮನೆ ಹತ್ರ ಹಿಂಬಾಲಿಸ್ಕೊಂಡು ಹೋಗೋದು ಆ ಥರ ಎಲ್ಲ ಇರುತ್ತೆ, ಸೊ ಚಂದನಾಗೆ ಹುಷಾರಾಗಿ ಹೋಗೋಕೆ ಕೇಳು ಅಂತ ನನ್ನ ಫ್ರೆಂಡ್ ಹೇಳಿದ್ರು. ನಾನು ಮತ್ತೆ ರಿಟರ್ನ್ ಚಂದನ ಕಾಲ್ ಮಾಡಿದೆ. ಸೊ ಅವಳು ಆಲ್ರೆಡಿ ಮನೇಲಿದ್ಲು. ಸೊ ಹಾಗೆ ಈ ಥರ ಎಲ್ಲ ಫ್ರಾಡ್ಗಳು ಮಾಡಿಬಿಟ್ರು. ನನಗೆ ನನಗೆ ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿರೋಂಥದ್ದು ಇದು. ಸೊ ನಾವು ಸಣ್ಣ ಮಕ್ಕಳು ಅಥವಾ ಇನ್ನೊಬ್ಬರು ಅಂತ ನಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡೋಕೆ ಹೋಗ್ತೀವಿ, ಬಟ್ ನೋಡಿ ಹೆಂಗೆಂಗೆಲ್ಲ ಮೋಸ ಮಾಡ್ತಾರೆ, ಕೇರ್ಫುಲ್ಲಾಗಿರಬೇಕು.
ಸೊ ಇದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದು. ಆ್ಯಂಡ್ ನಮ್ಮ ದೊಡ್ಡಮ್ಮ ಇಲ್ಲೇ ಇದೆ. ನಮ್ಮ ಹಾಯ್ ಮಾಡಿ ದೊಡ್ಡಮ್ಮ. ನನ್ನ ಒಂದಿನ ಮಿಸ್ ಮಾಡ್ಕೊಬಿಟ್ಟೈತೆ, ಚಂದನ ಮನೆಗೆ ಹೋಗಿದ್ನಲ್ಲ.
ಹಾಯ್.
ಆಮೇಲೆ ಆಮೇಲೆ ಏನು ದೊಡ್ಡಮ್ಮ?
ಆಮೇಲೇನು, ಇವಾಗ ಬಂದವಳೆ, ನನಗೆ ಮಾತಾಡ್ಸಕ್ ಮೂಡಿಲ್ಲ.
ಅದೇ ನೆನ್ನೆಲೆ ಬಾ ಅಂತ ಅಂತು ಫ್ರೆಂಡ್ಸ್. ಬಟ್ ನಾನು ಈಗ ಹೋದಾಗಲೇ ಹನ್ನೆರಡೂವರೆ, ಅಲ್ಲಿ ದೂರ ಹೇಳಿದ್ನಲ್ಲ, ಹೆವಿ ದೂರ. ನಾನು ಹಂಗಾಗಿ ಹೋಗಿ ಒಂದಿನ ಬರೋಕ್ಕಾಗಲ್ಲ ಅಂತೇಳಿ ನೆನ್ನೆ ಉಳ್ಕೊಂಡಿದ್ದೆ. ಹಾಗಾಗಿ ನಮ್ಮ ದೊಡ್ಡಮ್ಮ ಸ್ವಲ್ಪ ಮನಸ್ಸು. ಸೊ ಇಷ್ಟೇ ಸ್ಟೋರಿ ಈ ಸದ್ಯಕ್ಕೆ. ಇದು ನಿಜ ಸ್ಟೋರಿ ಅಂದರೆ ಕತೆ ಅಲ್ಲ, ರಿಯಲಾಗಿ ನಡೆದಿರುವಂತಹ ಕತೆ, ರಿಯಲ್ ಕತೆ ಅದು. ಇವತ್ತಿಂದು ಇವತ್ತಿಂದೇ ನಡೆದಿರೋದು. ಇವತ್ತು ಯಾವ ವಾರ ದೊಡ್ಡಮ್ಮ? ಮಂಗಳವಾರ. ಮಂಗಳವಾರ ಇವತ್ತೇ ನಡೆದಿರೋ ಕತೆ ಇದು. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ. ನಾನು ಜಾಸ್ತಿ ಟೈಮೇ ಹೇಳ್ತಾ ಇರ್ತೀನಲ್ವ. ಎಂಟು ಗಂಟೆ ಆಗಿದೆ. ಕ್ಲಿಪ್ ಎಲ್ಲ ಕ್ಲಿಪ್ ಹಾಕಿದ್ದೀನಿ ಆ್ಯಕ್ಚುಲಿ, ಹಾಕ್ದಂಗೆ ಕಾಣ್ತಾ ಇಲ್ಲ. ಸೊ ಊಟ ಮಾಡ್ತಾ ಇದ್ದೀನಿ. ಯಾಕೋ ನನಗೆ ಹುಷಾರೇ ಇಲ್ಲ ಫ್ರೆಂಡ್ಸ್, ಒಂಥರ ಹೇಳೋಕ್ಕಾಗಲ್ಲ. ಸೊ ಚಿತ್ರಾನ್ನ ಬೆಳಗ್ಗೆ ಮಾಡಿತ್ತೇನೋ ನಮ್ಮ ದೊಡ್ಡಮ್ಮ, ಇಷ್ಟ ನನಗೆ ನಮ್ಮ ದೊಡ್ಡಮ್ಮ ಮಾಡೋ ಚಿತ್ರಾನ್ನ ಅಂದರೆ ಇಷ್ಟ. ಹಾಗಾಗಿ ಚಿತ್ರಾನ್ನ ತಿಂತಾಯಿದ್ದೀನಿ. ಇವಾಗ ಸಾಂಬಾರು ಇತ್ತೇನೋ, ಪಾಪ ನಂಗೆ ಆಗಲ್ಲ, ಆಗ್ತಾಯಿಲ್ಲ, ಸುಸ್ತಾಗ್ತಾ ಇದೆ ಅನ್ನೋದಕ್ಕೆ ದೊಡ್ಡಮ್ಮನೇ ಸಾಂಬಾರಿತ್ತು, ಅನ್ನ ಮಾಡಿ ಮುದ್ದೆಗಿಟ್ಟೈತೆ. ನಂಗೆ ವೈಟ್ ರೈಸ್ ಮಾಡೈತೆ, ಬಟ್ ಚಿತ್ರಾನ್ನ ನೋಡೋದ್ನಲ್ಲ, ಸೊ ಚಿತ್ರಾನ್ನ ತಿನ್ನೋಣ ಅಂತ ಹೇಳಿ ತಿಂತಾ ಇದ್ದೀನಿ. ಸೊ ನನ್ನ ತಂಗಿ ಬಂದು ಡ್ಯೂಟಿಯಿಂದ ಬಂದು ಫ್ರೆಶ್ ಅಪ್ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋಗಿದ್ದಾಳೆ. ಇದನ್ನು ತಿಂದು ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಊಟ ಆಯಿತು, ನನಗೆ ಸೋಕಾಗ್ಬಿಟ್ಟೈತೆ ಅಂತ ಫೀಲಿಂಗು. ಅದಕ್ಕೆ ಒಂದು ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಸ್ವಲ್ಪ ಹರಳುಪ್ಪು ಮತ್ತು ಆ್ಯಂಟಿಬಯೋಟಿಕ್, ಸೊ ಅರಿಶಿನ ತಗೋತಾ ಇದ್ದೀನಿ. ಸೊ ಇದನ್ನು ಅರಿಶಿನ ಒಂದು ಚಿಕ್ಕ ಲೋಟಕ್ಕೆ, ಟೀ ಕುಡಿಯೋ ಲೋಟಕ್ಕೆ ನೀರಿಗೆ ಹಾಕ್ಕೊಂಡು ತೊಗೊಂಡ್ರು ಆಗುತ್ತೆ, ಅಥವಾ ಈ ಥರ ಮೂರನ್ನೂ ಹಿಂಗೆ ಹಾಕಬಿಟ್ಟು ಕೈ ಐತಿರಕಂದೋಡಮ್ಮ, ಸೋಕಾಗೋದಿಲ್ವ? ಇದು ತಿಂದ ನೀರು ಕೊಡು.
ನಿಂಗೆ ಗೊತ್ತು ತಿನ್ನೋಳ್ಗೆ, ನಂಗೆ ಗೊತ್ತು.
ಇದು ತಿಂದಾಗ ಒಂಥರ ಅರಿಶಿನ ಕೈ ಕೈ ಆದಂಗೆ ಒಂಥರ ಫೀಲ್ ಬರುತ್ತೆ. ಆ ಥರ ಬಂದರೆ ಏನು ಸೋಕಾಗಿಲ್ಲ, ನಾರ್ಮಲ್ ಅಂತ. ಸೊ ಹ್ಞೂ ಇದು ಏನು ಕಹಿ ಅಥವಾ ಒಗ್ಗೊಗ್ರ ಥರ ಏನೂ ಅನ್ನಿಸ್ಲಿಲ್ಲ ಅಂದರೆ ಸೋಕಾಗೈತೆ ಅಂತ.
ತಗೊಳ.
ನನಗೀಗ ತಿನ್ನಲ್ವ, ಏನೂ ಅನ್ನಿಸ್ಲೇ ಇಲ್ಲ. ಸೊ ಇದು ಮೆಡಿಸನ್. ನನಗೇನಾದರೂ ಸೋಕಾಗಿದೆ, ಸೋಕಾಗಿ ಹೊಟ್ಟೆ ನೋವು, ತಲೆನೋವು ಆ ಥರ ಏನಾದ್ರು ಆಗಿದ್ರೆ ಇದನ್ನು ತಗೊಂಡ್ರೆ ನಂಗೆ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ.
ನೀನು ಕುಡಿಬೇಕು.
ನಮ್ಮ ದೊಡ್ಡಮ್ಮ ಮುದ್ದೆ ಮಾಡ್ತೈತೆ, ಮುದ್ದೆ ಮಾಡಲಿ, ನಾನು ಸ್ವಲ್ಪ ಎಡಿಟಿಂಗ್ ಕೆಲಸಗಳನ್ನ ಮುಗಿಸ್ಕೊಬಿಡ್ತೀನಿ. ಸ್ವಾಕಿಗೆ ಬಂದೆ, ಏನಕ್ಕೆ ಅನ್ಕೊ ಅಂತ ಅನ್ಕೋಬೋದು. ಇವಳಿಗೆ ಆಗ್ತಾ ಇಲ್ಲ, ಹುಷಾರಿಲ್ಲ ಅಂತೀಯಾರೆ. ಚೆನ್ನಾಗೇ ತಿಂತಾಳೆ, ಚೆನ್ನಾಗೇ ಓಡಾಡ್ತಾವಳೆ ಅಂತ ಅನ್ಕೊಂಬೇಡಿ. ನಂಗೆ ಏನಕ್ಕೋ ತ್ರೀ ಡೇಸಿಂದ ಗ್ಯಾಸ್ಟ್ರಿಕ್ ಥರ ಏನೋ ಆಗ್ಬಿಟ್ಟೈತೆ. ಮತ್ತು ಸ್ವಲ್ಪ ತಿಂದರೆ ಹೊಟ್ಟೆ ತುಂಬ್ದಂಗೆ ಫೀಲ್ ಆಗುತ್ತೆ, ಮತ್ತು ಏನೋ ಜಾಸ್ತಿ ತಿಂದ್ಬಿಟ್ಟಿದ್ದೀನಿ, ಉಪ್ಸ ಬಂದಂಗೆ ಫೀಲ್ ಆಗುತ್ತೆ. ಹಾಗಾಗಿ ಟ್ಯಾಬ್ಲೆಟ್ ಕುಡಿಬೇಕಿತ್ತಲ್ವ. ಸೊ ಊಟ ಮಾಡಿಬಿಟ್ಟು ಕೂತ್ಕೊಳ್ಳೋದು ಬೇಡ ಅಥವಾ ಮಲ್ಕೊಳ್ಳೋದು ಬೇಡ, ಮೊದಲೇ ಒಂಥರ ಹೊಟ್ಟೆ ಉಪ್ಸ ಬಂದಂಗೆ ಆಗ್ತಿದೆಯಲ್ವ, ಹಾಗಾಗಿ ಒಂದೆರಡು ರೌಂಡ್ ವಾಕ್ ಹೊಡ್ಕೊಂಡು ಹೋಗ್ಬಿಟ್ಟು ಆಮೇಲಿಂದ ಮಾತ್ರೆ ಕುಡಿಯೋಣ ಅಂತೇಳಿ ಬಂದೆ. ಇನ್ನೊಂದು ಏನಂತ ಹೇಳಿದ್ರೆ, ನನಗೆ ಇವತ್ತು ಆಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಅವರು ಮೊಬೈಲ್ ಕಳ್ಳರನ್ನ ಕಳ್ಳರ ಅಥವಾ ಇನ್ನೊಂದು ಬೇರೆ ಥರ ಆ್ಯಕ್ಟಿವಿಟೀಸ್ ಮಾಡೋ ಅಂತಹ ಇವರ ಏನು ಅಂತ ಗೊತ್ತಿಲ್ಲ. ನಾವಂತೂ ನಿಜ ಒಂಥರ ಸದ್ಯ ಏನೋ ಒಂದು ದೊಡ್ಡದಾಗೋದಕ್ಕಿಂತ ಚಿಕ್ಕದ್ರಲ್ಲೇ ಮುಗ್ದೋಯ್ತು ಅಂತ ಹೇಳ್ಬೋದು. ನಾವೇನೋ ಒಂದು ಹೇಳಿ ಏನೋ ಒಂದು ಮಾಡೋಕ್ಕೆ ಹೋಗಿ ನಾವು ಅವ್ರಿಗೆ ಟ್ರ್ಯಾಪ್ ಆಗ್ಬಿಡವು ಅಂತ ನನಗೆ ಅನ್ನಿಸ್ತು. ಸೊ ಚಂದನೂ ಕೂಡ ಹೌದು ನಿಜ ಇರ್ಬೋದು, ಅವ್ರು ನಮ್ಮನ್ನ ಏನೋ ತಿಳ್ಕೊಳ್ಳೋಕ್ಕೆ ಇನ್ಫಾರ್ಮೇಷನ್ ತಗೊಳಕ್ಕೆ ಆ ಥರ ಬಂದಿದ್ರೇನೋ ಅಂತ. ಸೊ ಅವಳಿಗೂ ಅನ್ನಿಸ್ತು ಲಾಸ್ಟಲ್ಲಿ. ಬಟ್ ನಾವು ಹೆಡ್ರು ಥರ ಸೀರಿಯಸ್ಸಾಗಿ ತಡ್ಕೊಳ್ಳೋ ಶಕ್ತಿ ಇಲ್ಲ. ಲಿಟರ್ಲಿ ಅಳಂಗೆ ಆಗ್ಬಿಡ್ತು ನನಗೆ, ನನ್ಗೆ ಅಳನೇ ಬಂದ್ಬಿಡ್ತು ನನಗೆ. ನಾನು ಏನು ಶಾಕ್ ಅಂತ ಹೇಳ್ತಾರಲ್ಲ, ಒಂಥರ ಶಾಕ್ಗೆ ಒಳಗಾಗ್ಬಿಡ್ತಾರೆ ಅಂತ ಆ ಥರ ಆಗೋದೆ. ನೋಡಿ ಈ ಕಡೆ ರೋಡಿಗೆ ಬಂದರೆ ಆ ಕಪ್ಪುದ ನಾಯಿ ಅದೇ, ಆ ಮೊನ್ನೆ ದಿನನೂ ಹಂಗೆ ಮಾಡ್ತು. ಏನು ನಾನು ಹಿಂದ್ಗಡೆ ಓಡ್ ಬರ್ತದೆ ನೋಡಿ. ನಾನು ಹೆದರ್ಕೊಂಡು ಸಾಯ್ತಾ ಇದ್ದೀನಿ, ಇಲ್ಲಿ ಮನೆಗೆ ಹೋಯ್ತಾ ಇದ್ದೀನಿ. ತಾಳಿ ದಂಡಿಗೆ ಹೆದ್ರಲಿಲ್ಲ, ದಾಳಿಗೆ ಹೆದ್ರಲಿಲ್ಲ, ಈ ನಾಯಿಗೆ ಹೆದ್ರಂಗೆ ಆಯ್ತದೆ ನೋಡಿ. ಫಾಲೋ ಮಾಡ್ಕೊಂಡು ಬತ್ಲೇ ಇದೆ ಬಡ್ಡಿದು ನಾಯಿ. ಅಯ್ಯೋ ಮನೆ ತಗೆ ಬಂದೆ ಆಯ್ತು ಈ ನಾಯಿಗೆ ಹೆದ್ರ್ಕೊಂಡು. ಆ ಪಕ್ಕದ ರೋಡಿಂದ ಫಾಲೋ ಮಾಡ್ಕೊ ಬತ್ತಾವೆ, ಮೂರು ಬತ್ತಾವೆ ನೋಡಲಿ. ಅಯ್ಯಪ್ಪ, ನಾಯಿಗೆ ಹೆದ್ರ್ಕೊಳಂಗಾಯ್ತು ಜೀವನ ಈಗ. ನನ್ನ ತಂಗಿ ಕಾಲ್ ಮಾಡಿದ್ಲು, ಎಲ್ಲೋಗಿದೆಯಾ ತಲೆನೋವು ಅಂತ ಇದೆ, ಆಯ್ತಿಲ್ಲ ಅಂತಿದೆಯಾ, ವಾಕ್ ಹೋಗಿದೆಯಲ್ಲ ಅಂತ. ಅಯ್ಯೋ ಸುಮ್ಮನೆ ಆಯ್ತಿರ್ಲಿಲ್ವಲ್ಲ, ಮಲ್ಕೋಬಾರ್ದು ಅಂತ ಬಂದೆ ವಾಕ್ಗೆ ಅಂದೆ. ಅವಳು ಸ್ನಾನಕ್ಕೆ ಹೋಗಿದ್ಲು. ಬಾ ಇಲ್ಲಿ ಕೂತ್ಕೊಳ್ಳೋಣ ಅಂದೆ. ಇಲ್ಲೊಂದು ಕಲ್ಲೈತೆ, ತಂಗಾಳಿ ಹಂಗೆ ಗಾಳಿ ಬೀಸ್ತದೆ, ಬಾ ಕೂತ್ಕೊಳ್ಳೋಣ ಅಂದೆ. ಬತ್ತಾವಳೆ, ಬತ್ತಾಳಲ್ಲ ತಾಳ, ಅಲ್ಲಿ ತನಕ ನಾನು ನಿಂತ್ಕೊಳ್ಳೋಣ ಅಂತ ನಿಂತ್ಕೊಂಡ್ರೆ ಈ ನಾಯಿಗಳು ಬಂದು ಇಲ್ಲೇ ನಿಂತವಲ್ಲಪ್ಪ. ಇಲ್ಲಿ ನೋಡಿ ಹೆಂಗೆ ನಿಂತವೆ ನಾಯಿಗಳು. ನೋಡ್ಸಂದು ಈ ನಾಯಿ ಅಲ್ಲಿಂದ ಫಾಲೋ ಮಾಡ್ಕೊಂಬಂದ್ರೆ ನನ್ನ ನೀವು ಓಡಿಸ್ದೆ.
ಏ ಬಾ, ಅವೇನ್ ಮಾಡ್ತವೆ?
ಹಿಂದ್ಗುಟೆ ಬತ್ತೆ ಕಣೆ ಕರಿ ನಾಯಿ.
ನೀನೇನ್ ಚೆನ್ನಾಗ್ ಕಾಣ್ತಿದ್ಯಾ?
ಚೆನ್ನಾಗಿ ಕಾಣ್ತಾ ಇದೀನ. ಮೊನ್ನೆ ದಿನನೂ ಹಂಗೆ ಬಂದಿತ್ತು. ಆ ಕಲ್ಲು ಸಿಗಲ್ಲ, ಅಲ್ಲಿ ಕಲ್ಲಲ್ಲಿ ಒಂದ್ ಸ್ವಲ್ಪ ಅದ್ಲಸನ ಅಂದ್ರೆ ನೋಡಲಿ ಚತು ಚತು ಬರ್ತದೆ ಬರ್ತದೆ.
ಬರ್ಲಿ ಬಿಡೆ, ಹಂಗೇನೆ.
ಹಂಗೆಯ ಅವ್ವ, ನಿನ್ಗೇನೋ ಅಭ್ಯಾಸ ಆಗೋದಿಲ್ಲ, ನಂಗೆ ಭಯ ಆಯ್ತದೆ ಕಣವ್ವ ನಂಗೆ.
ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ವಾಕಿಂಗ್ ಬಂದ್ಬಿಟ್ಟು ಆಗ್ತಿರ್ಲಿಲ್ಲ ಅಂತೇಳಿ ಮಲ್ಕೊಬಿಟ್ಟೆ. ಸೊ ಮಾರ್ನಿಂಗ್ ಇವಾಗ ಎಂಟು ಐವತ್ನಾಲ್ಕಾಗಿದೆ. ಇವಳು ಡ್ಯೂಟಿಗೆ ಹೋಗ್ತಾ ಇದ್ದಾಳೆ. ಕುಂಬಳಕಾಯಿ ಪಲ್ಯ ಮಾಡಿದ್ಲು. ಸೊ ಇವಳು ಹೊರ್ಚಲಿಗೆ ಹಾಕ್ಕೊಂಡ್ಲು. ಇವಾಗ ನಮಗೆ ಚಪಾತಿ ಹೊತ್ಕೋಬೇಕು. ನಾನು ಜಸ್ಟ್ ಕಸ ಎಲ್ಲ ಗುಡಿಸ್ಬಿಟ್ಟು ಬಂದೆ. ಇವಾಗ ಚಪಾತಿ ಹೊತ್ಕೊಂಡು ತಿನ್ನೋದು. ಸೊ ಇವಳು ಹೊರಟ್ಲು. ಹಾಯ್ ಯಾರು ಹೇಳೆ. ಹ್ಞೂ
ಹಾಯ್. ಸದ್ಯಕ್ಕೆ ಒಂಬತ್ತು ಗಂಟೆ.
ಫ್ರೆಂಡ್ಸ್, ಅವಳು ಕೂಡ ಡ್ಯೂಟಿಗೆ ಹೋದ್ಲು. ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇದು ನಿನ್ನೆ ವ್ಲಾಗು. ಹಾಗಾಗಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕಿತ್ತು. ಮತ್ತು ಇನ್ನೊಂದು ನಂದು ಮಾರ್ನಿಂಗ್ ಕೆಲಸಗಳಿತ್ತು. ಇನ್ನು ಚಪಾತಿ ಒತ್ತಬೇಕು, ತಿಂಡಿ ತಿನ್ನಬೇಕು, ಹಾಗೆ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಉಳ್ಕೊಂಡಿತ್ತು ಕೆಲಸ, ಅದನ್ನು ಮುಗಿಸ್ಕೋಬೇಕಿತ್ತು. ಅದಕ್ಕೋಸ್ಕರ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಲೈಕ್ ಮಾಡೋದು ಮರಿಬೇಡಿ. Bye friends.